ನಮಸ್ಕಾರ, ಜೈ ಹಿಂದ್ ಎಲ್ರಿಗೂ. So Agniveer exam second list ಬಗ್ಗೆ ಸೊ ನಾನೊಂದು ವಿಡಿಯೋ ಮಾಡಾಕಿದ್ದೆ. ಸೊ ಅದ್ರೊಳಗಡೆ ತುಂಬ ಜನನೇ ಕಮೆಂಟಲ್ಲಿ ಡೌಟ್ನ ಕೇಳಿದ್ರು. ಸೊ ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಆ ಎಲ್ಲ ಡೌಟ್ಸ್ಗಳನ್ನು ಸೊ ಕ್ಲಿಯರ್ ಮಾಡ್ಲಿಕ್ಕೋಸ್ಕರ ಬಂದಿದ್ದೀನಿ. ಸೊ ಮೊದಲನೇದಾಗಿ ಏನೇನು ಕೇಳಿದಪ್ಪ ಅಂದರೆ, ಸರ್ ಬೆಳಗಾವಿ ಯಾರೋ ಬಿಡ್ತಾರ, ಮಂಗಳೂರು ಯಾರೋ ಬಿಡ್ತಾರ, ಬೆಂಗಳೂರು ಯಾರೋ ಬಿಡ್ತಾರ ಅಂತೇಳಿ ಕೇಳಿದ್ರು. ಸೊ ಅದನ್ನು ಕೂಡ ಯಾವ್ಯಾವ ಯಾರದ್ದು ಬಿಡ್ತಾರೆ ಅಂತ ಹೇಳ್ಬಿಟ್ಟು ಕೂಡ ನಮಗೆ ಈ ಒಂದು ವಿಡಿಯೋದಲ್ಲಿ ಡೌಟ್ನ ಕ್ಲಿಯರ್ ಮಾಡ್ತೀನಿ. ಹಾಗೆಯೇ ಇನ್ನೊಂದು ಕೆಲವು ಜನ ಏನು ಕಮೆಂಟ್ ಮಾಡಿದಪ್ಪ ಅಂದರೆ, ಮೆಡಿಕಲ್ ಫೇಲ್ ಆದವರು, ಫಿಸಿಕಲ್ ಫೇಲ್ ಆದವರು, ಸೊ ಇವರು ಕೂಡ ವಾಪಸ್ ಪಾಸ್ ಮಾಡ್ತಾರ ಅಂತ ಹೇಳ್ಬಿಟ್ಟು ಕಮೆಂಟ್ನ ಮಾಡಿದ್ರು. ಸೊ ಅವ್ರದ್ದು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಆಮೇಲೆ ಈ ಒಂದು ವಿಡಿಯೋ ರಿಯಲ್ ಫೇಕ್ ಅಂತ ಹೇಳ್ಬಿಟ್ಟು ಕಮೆಂಟ್ನ ಮಾಡಿದ್ರಿ. ಸೊ ಅದನ್ನು ಕೂಡ ನಾನು ಇವಾಗ ನಿಮ್ಗೆ ಕ್ಲಿಯರ್ ಮಾಡ್ತೀನಿ. ಸೊ ಹಾಗಾಗಿ ಇನ್ನು ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬ್ರಿದ್ರಲ್ಲ, ಸೊ ಎಲ್ಲರೂ ಕೂಡ ಇವಾಗಲೇ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಯಾವುದೇ ರೀತಿ ಅಪ್ಡೇಟ್ ಬಂತಪ್ಪ ಅಂದರೆ, ಸೊ ಮೊದಲೇದಾಗಿ ವಿಡಿಯೋ ಮುಖಾಂತರ ನಮ್ಮ ಯೂಟ್ಯೂಬ್ ಚಾನಲ್ ಒಳಗಡೆ ನಾನು ನಿಮ್ಗೆ ತಿಳಿಸ್ತಾ ಇರ್ತೀನಿ. ಸೊ ಹಾಗಾಗಿ ಯಾರು ಕೂಡ ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಸೊ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೊ ಬೆಲ್ ಬಟನ್ನ ಆನ್ ಮಾಡ್ಕೊಂಡು ಇಟ್ಕೊಂಡಿರಿ. ಸೊ ಯಾವುದೇ ಹೊಸ ಅಪ್ಡೇಟ್ ಬಂದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಮೊದಲೇ ನೋಡೋದಪ್ಪ ಅಂದರೆ, ಸೊ ಯಾವ್ಯಾವ ಯಾರಾದ್ರು ಬಿಡ್ತಾರೆ, ಮಂಗಳೂರು ಯಾರು, ಬೆಂಗಳೂರು ಯಾರು, ಬೆಳಗಾಂ ಯಾರು, ಸೊ ಯಾವ್ಯಾವ ಯಾರದಲ್ಲ ಸೊ ಸೆಕೆಂಡ್ ಲಿಸ್ಟ್ನ ಬಿಡ್ತಾರೆ ಅಂತೇಳಿ ಕೇಳಿದರು. ಸೊ ಅದ್ರೊಳಗಡೆ ಪೂರ ನಮ್ಮ ಕರ್ನಾಟಕ, ನಮ್ಮ ಬೆಂಗಳೂರು ಜಡ್ಡರದ್ದು ಸೊ ಯಾವೆಲ್ಲ ಯಾರೋಸ್ ಬರ್ತವೆ, ಸೊ ಅವೆಲ್ಲದ್ರದ್ದು ಬಿಡ್ತಾರೆ. ಬೆಳಗಾಂ ಯಾರಾಗಿರ್ಬೋದು, ಮಂಗಳೂರು ಯಾರಾಗಿರ್ಬೋದು, ಆಮೇಲೆ ಬೆಂಗಳೂರು ಯಾರಾಗಿರ್ಬೋದು, ಸೊ ಎಲ್ಲ ಯಾರದ್ದು ಬಿಡ್ತಾರೆ. ಅದ್ರೊಳಗಡೆ ಮತ್ತು ಬೆಳಗಾಂ ಯಾರೋ ಬೇರೆ, ಇದು ಬೇರೆ ಅಂತೆಲ್ಲ. ಸೊ ಟೋಟಲಾಗಿ ಬೆಂಗಳೂರು ಜಡ್ಡರು ಅಂದರೆ ನಮ್ಮ ಕರ್ನಾಟಕದಾಗ ಯಾವೆಲ್ಲ ಯಾರೋಸ್ ಬರ್ತಾವಲ್ಲ, ಸೊ ಅವು ಎಲ್ಲದ್ರದ್ದು ಬಿಟ್ಟರೆ ಅಷ್ಟು ರಿಸಲ್ಟ್ ಬಿಡ್ತಾರೆ. ಮತ್ತು ಅದ್ರೊಳಗಡೆ ಬೇರೆ ಬೇರೆ ಸಪ್ರೇಟಾಗಿ ಅದನ್ನು ಬಿಡ್ತಾರೆ, ಇದನ್ನು ಬಿಡಲ್ಲ, ಆ ಥರ ಏನಿಲ್ಲ. ಸೊ ಟೋಟಲಾಗಿ ಎಲ್ಲ ಬೆಂಗಳೂರು ಜಡ್ಡರದು ಸೊ ಈ ಒಂದು ರಿಸಲ್ಟ್ನ ಬಿಡ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ಕ್ವಶನ್ ಏನು ಕೇಳಿದ್ರಪ್ಪ ಅಂದರೆ, ಮೆಡಿಕಲ್ ಫೇಲ್ ಆದವರು ಆಗಿರ್ಬೋದು, ರನ್ನಿಂಗ್ ಫೇಲ್ ಆಗಿರ್ಬೋದು, ಟೋಟಲಿ ಫಿಸಿಕಲ್ ಒಳಗಡೆ ಯಾವುದೋ ಒಂದು ಚೆಸ್ಟ್ ಫೇಲ್ ಆಗಿರ್ಬೋದು, ಹೈಟ್ ಫೇಲ್ ಆಗಿರ್ಬೋದು, ಸೊ ಯಾವುದೋ ಒಂದು ಕಾರಣದಿಂದ ಹೊರಗೆ ಬಂದವ್ರನ್ನ ಸೊ ಅವ್ರನ್ನೂ ಕೂಡ ಸೆಕೆಂಡ್ ಲಿಸ್ಟ್ ಬಿಡ್ತಾರಾ ಅಂತೇಳಿ ಕೇಳಿದ್ರಿ. ಸೊ ಯಾವುದೇ ರೀತಿ ಅವ್ರಿಗೆ ಬಿಡಂಗಿಲ್ಲ. ಸೊ ಫಿಸಿಕಲ್ ಒಳಗಡೆ ಫೇಲ್ ಆದವ್ರಿಗೆ ಇದ್ರೊಳಗಡೆ ಯಾವುದೇ ರೀತಿ ಚಾನ್ಸಸ್ ಇರೋದಿಲ್ಲ. ಓನ್ಲಿ ಎಕ್ಸಾಮ್ CE ಅಂದರೆ CE exam ಅಲ್ಲಿ ಹೋಗ್ಬಿಟ್ಟು ಕಂಪ್ಯೂಟರ್ ಬೇಸ್ ಎಕ್ಸಾಮ್ ಯಾರು ಬರ್ದಿದ್ರಲ್ಲ, ಸೊ ಅದ್ರೊಳಗಡೆ CE result ಒಳಗಡೆ ನಿಮ್ಮ ಹೆಸರೇನು ಇದ್ದಿಲ್ಲಲ್ಲ, ಅಂದರೆ ಎಕ್ಸಾಮ್ ಒಳಗಡೆ ಯಾರೆಲ್ಲ ಫೇಲ್ ಆಗಿದ್ರಲ್ಲ, ಸೊ ಅವ್ರಿಗಷ್ಟೇ ಈ ಒಂದು ರಿಸಲ್ಟ್ ಬರುತ್ತೆ. ಸೊ ಉಳ್ಕಿ ಫಿಸಿಕಲ್ ಫೇಲ್ ಆದವ್ರಿಗೆ ಯಾರು ಕೂಡ ಈ ಒಂದು ರಿಸಲ್ಟ್ ಅನ್ವಯ ಆಗಂಗಿಲ್ಲ. ಹಾಗಾಗಿ ಯಾರೆಲ್ಲ ಎಕ್ಸಾಮ್ ಅಷ್ಟು ಫೇಲ್ ಆಗಿದ್ರು, ಸೊ ಅವರಷ್ಟ ವೇಟ್ ಮಾಡಿರಿ, ಬಿಡ್ತಾರೆ. ಆಮೇಲೆ ಇದು ಫೇಕಾ ಆ್ಯಂಡ್ ರಿಯಲ್ ಅಂತ ಹೇಳ್ಬಿಟ್ಟು ಕೇಳಿದ್ರಿ. ಸೊ ಯಾವುದೇ ರೀತಿ ಫೇಕ್ ಕೂಡ ಇಲ್ಲ. ಹಾಗೆಯೇ ಮತ್ತೆ ಇನ್ನೊಂದು ಜಡ್ಡರ್ದು ಕೂಡ ಆಲ್ರೆಡಿ ರಿಸಲ್ಟ್ನ ಬಿಟ್ಟಿದ್ದಾರೆ. ಯಾಕಪ್ಪ ಅಂದರೆ ನಾನು ನಿಮ್ಗೆ ಲಾಸ್ಟ್ ವಿಡಿಯೋ ಮಾಡಿದಾಗ ಟೋಟಲ್ ಆಗಿ 3 ಜಡ್ಡರದ್ದು ನಿಮ್ಗೆ CE ರಿಸಲ್ಟ್ನ ಬಿಟ್ಟಿದ್ರು ಸೆಕೆಂಡ್ ಲಿಸ್ಟ್ನ. ಆದರೆ ಇವಾಗ ಮತ್ತೆ ಒಂದು ಯಾರೋ ಕೂಡ ಮತ್ತೆ ಒಂದು ಜಡ್ಡರು ಕೂಡ ಆ್ಯಡ್ ಆಗಿದೆ. ಸೊ ನಾನು ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ಇರ್ಬೋದು ಕೋಲ್ಕತ್ತಾ, ಪುಣೆ, ದಾನಾಪುರ್, ಸೊ ಈ 3 ಜಡ್ಡರದು ಇದು CE result ಬಂದಿತ್ತು. ಆದರೆ ಇವಾಗ ಚೆನ್ನೈ ಕೂಡ ಆ್ಯಡ್ ಆಗಿದೆ. ಈಗ ಚೆನ್ನೈ ಜಡ್ಡರದು ಕೂಡ ಆಲ್ರೆಡಿ ರಿಸಲ್ಟ್ನ ಬಿಟ್ಟಿದ್ದಾರೆ. ಹಾಗೆಯೇ ನಮ್ಮ ಕರ್ನಾಟಕದ ಯಾವಾಗ ಬಿಡ್ಬೋದಪ್ಪ, ಯಾವಾಗ ಬಿಡ್ತಾರಂದ್ರೆ ಅದು ನನಗೂ ಕೂಡ ಕನ್ಫರ್ಮ್ ಆಗಿ ಗೊತ್ತಿಲ್ಲ ಇವಾಗ ಬಿಡ್ತಾರೆ ಅಂತೇಳಿ. ಆದರೆ ಕಂಪಲ್ಸರಿಯಾಗಿ ಬಿಟ್ಟೇ ಬಿಡ್ತಾರೆ. ಯಾಕಪ್ಪ ಅಂದರೆ ಬೇರೆ ಇನ್ನು ಉಳಿದೆಲ್ಲ ಜಡ್ಡರದು ಬಿಟ್ಟಿದ್ದಾರಪ್ಪ ಅಂದರೆ ಸೊ ನಮ್ಮದು ಕೂಡ ಬಿಟ್ಟೇ ಬಿಡ್ತಾರೆ, ಬಿಡೋ ಚಾನ್ಸಸ್ ಐತಿ. ಆದರೆ ನಾವೇನು ಮಾಡ್ಕಪ್ಪ ಅಂದರೆ ಒಂದು ಸ್ವಲ್ಪ ವೇಟ್ ಮಾಡಬೇಕು. ಬಿಟ್ಟೇ ಬಿಡ್ತಾರೆ ಕಂಪಲ್ಸರಿ, ಬಟ್ ನಾವು ವೇಟ್ ಮಾಡಬೇಕು. ಆದರೆ ಟೈಮಿಂಗ್ ಗೀಮಿಂಗ್ ಯಾವುದೇ ರೀತಿ ಮೆನ್ಷನ್ ಮಾಡಿಲ್ಲ. ಆಮೇಲೆ ಇದ್ರದ್ದು ಫಿಸಿಕಲ್ ಡೇಟ್ ಕೂಡ ಆಲ್ರೆಡಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಜನವರಿ 31, ಫೆಬ್ರವರಿ 3 ಈ ರೀತಿ ಇದ್ರದ್ದು ಫಿಸಿಕಲ್ ಡೇಟ್ ಕೂಡ ಆಲ್ರೆಡಿ ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ನಾವು ಕೂಡ ಇನ್ನೂ ಒಂದು ಸ್ವಲ್ಪ ದಿನ ವೇಟ್ ಮಾಡೋಣ, ವೇಟ್ ಮಾಡಿ ನೋಡೋಣ, ನಮ್ಮದು ಕೂಡ ರಿಸಲ್ಟ್ ಬರುತ್ತೆ, 100% ಬಂದೇ ಬರುತ್ತೆ. ಅದು ಬಂದ ತಕ್ಷಣ ನಿಮಗೆ ಯೂಟ್ಯೂಬ್ ಚಾನಲ್ ನಾನು ಅಪ್ಡೇಟ್ ಮಾಡ್ತೀನಿ. ಸೊ ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿರಿ. ಆ ಒಂದು ಮಾಹಿತಿ ನಂಗೆ ಸಿಕ್ಕ ತಕ್ಷಣ ಮೊದಲದಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಸೊ ಎಲ್ಲರೂ ಕೂಡ ಟೆನ್ಷನ್ ತೊಗೊಳೋದು ಬೇಡ, ವೇಟ್ ಮಾಡೋಣ.